ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ತುಂಬ ಚೆನ್ನಾಗಿದ್ದೀವಿ. ಇವತ್ತು ಒಂದು 8:30 ಹಂಗೆ ಸ್ಟಾರ್ಟ್ ಮಾಡೀನಿ ವ್ಲಾಗು. ಯಾಕಂದ್ರೆ ನಾಳೆ ಹಿಡ್ದು ಶಿವರಾತ್ರಿ ಅಲ್ವಾ, ಅದ್ರ ಸಲುವಾಗಿ ಎಲ್ಲ clining ಅಂದ್ರೆ clining ಎಲ್ಲ ಮಾಡಿದ್ದೇವೆ. ಅವಾಗೆ ಬಟ್ಟೆ ಅದೆಲ್ಲ ಒಗಿಬೇಕಲ್ವ, ಅದ್ರ ಸಲುವಾಗಿ ನಾ ಬಟ್ಟೆ ಅವೆಲ್ಲ ನೆನೆಕಿನಿ. ಇನ್ನು ಅಡುಗೆ ಎಲ್ಲ ಮಾಡಿ ಅಮ್ಮಗೂ ನಮ್ಮ ಮನೆಯವರು ಸ್ಕೂಲಿಗೆ ಬಿಟ್ಟು ಬರ್ಲಕ್ಕೆ ಹೋಗ್ಯಾರ. ಇನ್ನು ಜಾನು ಇಲ್ಲಿ ಊಟ ಮಾಡ್ಲತ್ತಾಳ, ಟಿಫಿನ್ ಮಾಡೀನಿ, ಟಿಫಿನ್ ಮಾಡ್ಲತ್ತಾಳ. ಇನ್ನು ನಾನು ಅಡುಗೆ ಎಲ್ಲ ಆಗ್ಯದ ಆಲ್ಮೋಸ್ಟು, ಟಿಫಿನ್ ಮಾಡೀನಿ. ಅವಲಕ್ಕಿ ಸುಸ್ಲ ಮಾಡೀನಿ. ಇನ್ನು ನುಗ್ಗೆಕಾಯಿ ಹಾಕಿ ಬ್ಯಾಳಿ ಅನ್ನ ಅದು ಮಾಡಿಟ್ಟಿನಿ. ಇನ್ನು ಇದೆಲ್ಲ ಆಗಿದ್ಮೇಲೆ ಎಲ್ಲ ಬಟ್ಟೆ ಅದು ಒಗಿಲಕ್ಕ ಕೌಂದಿಗಳು ನೆನೆಕ್ಕಿನಿ. ಇನ್ನು ಸಾಮಾನು ಅವ, ಇವೆಲ್ಲ ಕೆಲಸ ಮಾಡ್ಕೋಬೇಕು ಇವತ್ತು ಫುಲ್ಲು. ಇನ್ನು ಕೆಲಸ ನಾಳಿನ ಸಲುವಾಗಿ ಎಲ್ಲ ಅಡುಗೆ ಅದು ಮಾಡಬೇಕಲ್ವ, ಸ್ವೀಟು ಏನರ, ಹಾಗಾಗಿ ಎಲ್ಲ ಕೆಲಸ ಮಾಡ್ಕೋಬೇಕು. ಇನ್ನು ಇದೆಲ್ಲ ಮನೆಯೆಲ್ಲ ಹುಡ್ಕೊಂಡು ಅದು ಮಾಡಿ ಬರಬೇಕು. ಇನ್ನು ಯಾರಿಗೆಲ್ಲ ನನ್ನ ವೀಡಿಯೋ ಅಲ್ಲಿ ನನ್ನ ಚಾನಲ್ ಅಲ್ಲಿ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಒಂದು ವೀಡಿಯೋ ಎಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಇನ್ನು ಶೇರ್ ಮಾಡಿರಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆಲ್ಲ ಶೇರ್ ಮಾಡಿರಿ. ಆದಷ್ಟು ನನ್ನ ವೀಡಿಯೋನ ನೋಡಿರಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ಬ್ಲಾಗ್ ಅಂತ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಬಟ್ಟೆ ಅದೆಲ್ಲ ಒಗೆಯವಲ್ವ, ಅಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಇನ್ನು ಇಷ್ಟೆಲ್ಲ ಸಾಮಾನು ಇಷ್ಟು ಕೌಂದಿ ಅದು ನೆನೆಕಿನಿ. ಅಂದ್ರೆ ಕೌಂದಿ ಎರಡೇ ಅವ, ಅದ್ರ ಸಲುವಾಗಿ ಎರಡು ನೆನೆಕಿನಿ. ಇನ್ನು ಮನೆಗೆಲ್ಲ ಬಟ್ಟೆ ಅವೆಲ್ಲ ಅವ, ಒಗಿಬೇಕು, ಅವೆಲ್ಲ ಒಗೆವವ, ಹಾಗಾಗಿ ಇಟ್ಟಿನಿ ಬಕೆಟ್ನಾಗ. ಇನ್ನು ಇವು ನಾಷ್ಟ ಎಲ್ಲ ಮಾಡಿದ್ದೇವೆ ನಾವು ಈಗ ಆಲ್ಮೋಸ್ಟು ಎಲ್ಲ ನಾಷ್ಟ ಮಾಡಿ ನಮ್ಮ ಗ್ಯಾಸ್ ಅದೆಲ್ಲ ತೊಳ್ಕೊಂಡು ಮನೆ ಎಲ್ಲ ಹುಡ್ಕೊಂಡು ಬಂದು ಮತ್ತು ಸುಟ್ಕೊಂಡು ಬಂದೆ. ಮತ್ತು ಬಟ್ಟೆ ಒಗೆದ್ರೆ ಆಯ್ತು ಅಂತಂದು ಫಸ್ಟ್ ಗ್ಯಾಸ್ ತೊಳ್ಕೊಲತ್ತೀನಿ. ಇನ್ನು ಗ್ಯಾಸು ತೊಳಿಲತ್ತೀನಿ ಅಂದ್ರೆ ಗೊತ್ತಲ್ವ ಇದು ಗ್ಲಾಸಿಂದ ಅಂತಂದು, ಹಾಗಾಗಿ ನಾನು ಸ್ಟೀಲ್ ಅಷ್ಟೇ ತೊಳ್ಕೊಂಡು ಇದ್ರ ಸ್ಕ್ರಬ್ಬರು ಸ್ಮೂತ್ ಗ್ಯಾಸ್ ಸಲುವಾಗೆ ಬೇರೆದು ಸ್ಕ್ರಬ್ಬರ್ದು ಅಂದ್ಕೊಂಡೀನಿ, ಹಾಗಾಗಿ ಅದ್ರಲಿಂತ ತೊಳಿತೀನಿ. ಅದ್ರ ಮೇಲೆ ಏನೂ ಮಾರ್ಕ್ ಅದು ಬೀಳಲ್ಲ ಹಾಗಾಗಿ. ಇನ್ನು ಇದೊಂದು ಬ್ರಷ್ ಅದ, ಅಂದ್ರೆ ಗ್ಯಾಸ್ ತೊಳಿಲಕ್ಕಂತೆ ತರಿಸಿದ್ದ. ಅದ್ರದ್ದು ಬ್ರಷ್ಲಿಂತ ಎಲ್ಲಾರ ಏನರ ಈಗ ರೊಟ್ಟಿ ಮಾಡ್ಲತ್ತರು ಅದು ಮಾಡ್ಲತ್ತರು ಹಾಗೆ ಆನು ಆಫು ಮಾಡ್ತೇವಲ್ವ, ಅದ್ರದ್ದೆಲ್ಲ ಕಲಿ ಅದು ಕೂಡ್ತವ, ಹಿಟ್ಟು ಅದು ಹೋಗಿ ಇರ್ತದೆ ಅಂತಂದು ಅದೊಂದು ಬ್ರಷ್ಷು ಅಂದ್ರೆ ತರಿಸ್ಕೊಂಡಿದ್ದ. ಇನ್ನು ಹಬ್ಬ ಅಂತ ಬಂದ್ರೆ ಫಸ್ಟ್ ಕ್ಲೀನಿಂಗೇ ಅಲ್ವಾ, ಅದ್ರ ಸಲುವಾಗಿ ಇನ್ನು ಈ ಥರ ದೇವ್ರದ್ದು ಶಿವರಾತ್ರಿ ಅಲ್ಲಿ ಯಾವುದೇ ಅಲ್ಲಿ ಬಂದ್ರಂತೂ ಇನ್ನು ಹಬ್ಬ ಬರ್ತಾವೆ ಒಂದು 2 ದಿನ ಇರ್ತವೇನೋ ಖರೆ, ನಮಗಂತೂ ಫುಲ್ಲು clining ಅದು ಇದು ಅದ್ರಾಗೆ ಸಾಕಾಗೋಯ್ತದ. ಇನ್ನು ನಾನು ಮುಂದಾಗೆ ಎಲ್ಲ ಮನೆ clining ಮಾಡಿಸ್ಕೊಂಡಿದ್ದ ಸಲುವಾಗಿ ಇವತ್ತಷ್ಟೇ ಬಟ್ಟೆ ಒಗಿಲತ್ತೀನಿ. ಯಾಕಂದ್ರೆ ನಾಳೆನೇ ಉಪವಾಸ ಇರೋದಲ್ವ, ಅದ್ರ ಸಲುವಾಗಿ ನಾನು ಇರ್ತೀನಿ ಉಪವಾಸ. ಅದ್ರ ಸಲುವಾಗಿ ನಾನು ಎಲ್ಲ ಫಸ್ಟು ಬಟ್ಟೆ ಅವೆಲ್ಲ ಒಗಿಲಕ್ಕ ನೆನೆ ಹಾಕಿ ಎಲ್ಲ ಮಾಡಿ ಇನ್ನು ಕಿಚನು ಅದೆಲ್ಲ ಸೂಟ್ಕೊಂಡು ಅದು ಮಾಡ್ಕೊಂಡು ಬರ್ತೀನಿ. ಫಸ್ಟು ಹೊರಗಿಂದ ಮಾಡ್ಕೋತೀನಿ, ಹೊರಗಿಂದ ಮಾಡ್ಕೊಂಡ್ಮೇಲೆ ಒಳಗಿಂದ ಮಾಡ್ತೀನಿ. ಬಟ್ ಇವತ್ತೆಲ್ಲ ಫಸ್ಟು ಒಳಗಿಂದ ಮಾಡ್ಲತ್ತೀನಿ, ಯಾಕಂದ್ರೆ ನಮ್ಮ ಮನೆಯವ್ರಿಗೆ ನೈಟ್ ಡ್ಯೂಟಿ ಇತ್ತು, ಅವ್ರು ಡ್ಯೂಟಿ ಮಾಡಿ ಬಂದಿರು. ಇನ್ನು ಕಿಚನು ಅದೆಲ್ಲ ಕ್ಲೀನ್ ಮಾಡ್ಕೊಂಡು ಇನ್ನು ಮನೆಯದು ಸೂಟ್ ಕೊಟ್ಟ ಅಂದ್ರೆ ಅವರು ಮಲ್ಕೋತಾರ ಅಂತಂದು, ಹಾಗಾಗಿ ನಾನು ಸೂಟ್ಕೊಂಡು ಅದು ಮಾಡ್ಕೊಂಡು ಬರ್ಲತ್ತೀನಿ, ಎಲ್ಲ clining ಮಾಡ್ಕೊಂಡು ಕಿಚನ್ ಎಲ್ಲ.
ಇನ್ನು ಡೈಲಿ ಸೂಟದೆ, ಬಟ್ ಕಂಪಲ್ಸರಿ ಈ ಥರ ಕೌಂದಿ ಅದೆಲ್ಲ ಒಗಿತೇವಲ್ವ, clining ಅದೆಲ್ಲ, ಮತ್ತು ಅವತ್ತು ಕಂಪಲ್ಸರಿ ಸುಟ್ಕೊಂಬರ್ಬೇಕು. ಇನ್ನು ನಾನು ಕರ್ಟನ್ಸು, ಟಾವೆಲ್ಸು ಎಲ್ಲ ಇವತ್ತಂದ್ರೆ ಏನೇನವ ಮ್ಯಾಗ ಅವೆಲ್ಲ ಒಗಿತೀನಿ. ಇನ್ನು ಜಾನು ಇನ್ನು ಸ್ನಾನ ಮಾಡಿಲ್ಲ ಏನಿಲ್ಲ, ಬಟ್ ಇದು ಹೊಸ ಪ್ಯಾಂಟ್ ಅದ, ಅದು ಹಾಕು ಅಂತಂದು ಅದು ತೊಗೊಂಡು ತಿರುಗಾಡ್ಲತ್ತಿವಳು. ಇನ್ನು ನಾನು ಮನೆಯೆಲ್ಲ ಸುಟ್ಕೊಂಬಂದಿಮೇಲೆ ಫಸ್ಟ್ ಕೌಂದಿನೇ ಒಗಿಬೇಕಂದ, ಬಟ್ ನಮ್ಮ ಮನೆಯವರು ನಾ ಒಗ್ದಾಕ್ತೀನಿ ಅಂತಂದು ಸಲುವಾಗಿ ಸ್ವಲ್ಪ ಒಜ್ಜಿ ಇರ್ತಾವ ಎರಡು ಕೌಂದಿ, ಹಾಗಾಗಿ ಅದು ಅವರೇ ಕ್ಲೀನ್ ಮಾಡ್ತಾರೆ, ಅವರೇ ಒಗಿದು ಕೊಡ್ತಾರೆ. ಇನ್ನು ನಾನು ಸಾಮಾನು ಅದು ತೊಳ್ಕೊಂಡೆ, ಫಸ್ಟು ಸಾಮಾನು ತೊಳ್ಕೊಂಡ್ರು ಅವ್ರಿಗೆ ಇವಾಗ ಅದು ಕೌಂದಿಗಳು ಒಗಿಲಕ್ಕ ಇದಾಯ್ತವ ಅಂತಂದು. ಇನ್ನು ಹಾಗೆ ಹಂಗೆ ಭೀ ತೊಳ್ದಿನಲ್ವ, ಸಾಮಾನೆಲ್ಲ ತೊಳ್ಕೊಂಬಂದಿನಿ. ಇವತ್ತು ಮತ್ತು ಮನೆ ಎಲ್ಲ ಕ್ಲೀನ್ ಆಗ್ಯದ ಅಂದಿಮೇಲೆ ಮತ್ತು ಹೊರಗಿನ ಭೀ ಕ್ಲೀನ್ ಇರಬೇಕಲ್ವ, ಅದ್ರ ಸಲುವಾಗಿ ಇನ್ನು ಹೊರಗೆ ಚಿಡಿಗಳೆಲ್ಲ ತೊಳ್ಕೊಂಡು ಹೊಂಟೀನಿ. ಆಲ್ಮೋಸ್ಟ್ ಒಂದು 4-5 ದಿನ ಆಯಿತು ಚಿಡಿಗಳು ತೊಳೆದಿದ್ದಿಲ್ಲ. ಇನ್ನು ನಾನೇ ತೊಳಿತೀನಿ, ಇಲ್ಲಂದ್ರೆ ನಮ್ಮ ಓನರ್ ತೊಳಿತಾರೆ. ಈ ಕಡೆ ಅಂತೂ ನಾವೇ ಅಲ್ವಾ, ನಾವೇ ಓಡಾಡ್ತೇವೆ, ಇನ್ನು ನನ್ನ ಮಕ್ಕಳೇ ತಿರುಗಾಡ್ತಾರೆ ಅಂತಂದು ಇದೆಲ್ಲ clining ನಾನೇ ಮಾಡ್ಕೋತೀನಿ.
ಅದೇ
ಇನ್ನು ನಾವೆಷ್ಟು ನಮ್ಮ ಮನೆ ಕ್ಲೀನ್ ಇಟ್ಕೊಂಡೇವಿ ಅಂದ್ರೆ ಅಷ್ಟು ಚಂದ ಇರ್ತಾವಲ್ಲ, ಅದ್ರ ಸಲುವಾಗಿ ಇನ್ನು ನಮಗೆಲ್ಲ ಹೆಲ್ತಿ ಚಂದ ಇರ್ತದೆ. ಬಟ್ ಹಾಗೇನಿಲ್ಲ, ಹೆಲ್ತ್ ಏನು ಚಂದ ಇರಲ್ಲ, ಆದಷ್ಟು ಚುಣ್ಗುರು ಇರ್ತಾವ.
ಸಾಕಾ?
ಇಲ್ಲಿ ಸೈಕಲ್ಗಳು ಅದೆಲ್ಲ ಇಟ್ಟಿನಲ್ವ, ಅದಕ್ಕೆಲ್ಲ ಫುಲ್ಲು ಚುಣ್ಗುರು ಅಂತ ಚುಣ್ಗುರು ಇರ್ತಾವ ದ್ವಾಮಿಗಳು. ಇನ್ನು ಅದ್ರಲಿಂತಂತೂ ಹೆಲ್ತ್ ಹೆಂಗೆ ಚಂದ ಇರ್ತದೆ ಹೇಳ್ರಿ. ಅಷ್ಟು ನೆಟ್ ಹಾಕ್ಸ್ಕೊಂಡಿದ್ದೇವೆ ಅಂದ್ರೂ ಭೀ ನಂಬಲ್ಲಂತೂ ಫುಲ್ಲು ಇರ್ತಾವ. ಸಂಜೆಗೆ ಒಂದು 4 ಗಂಟೆ ಹಿಡ್ದು ಸ್ಟಾರ್ಟ್ ಆದವು ಅಂದ್ರೆ ಫುಲ್ ಇರ್ತಾವ. ಈಗ ನಾನು ನೀರು ಹೊಡಿಲತ್ತೀನಿ ಅಂದ್ರೆ ಭೀ ಇದ್ರ ಫುಲ್ಲು ಹಿಂಗೆ ಏಳತ್ತಿವು ಚುಣ್ಗುರತ್ತು ಅಷ್ಟಕ್ಕನೇ ಇರ್ತವೆ. ಇಲ್ಲಿ ಭಾಳಷ್ಟು ಇರ್ತಾವ. ಇನ್ನು ಈಗ ಅದೆಲ್ಲ ನೀರೆಲ್ಲ ಹೊಡ್ಕೊಂಡಿದ್ಮೇಲೆ ಇನ್ನು ಚಾಪಿ ಇರ್ತದಲ್ವ, ಅದು ತೊಳ್ಕೊಲತ್ತೀನಿ ಈ ಥರ ಬ್ರಷ್ಲಿಂತು. ಇನ್ನು ಇದು ಅಂತೂ ಡೈರೆಕ್ಟ್ ತೊಳಿಲಾಕ ಬರಲ್ಲಲ್ವ, ಅದ್ರ ಸಲುವಾಗಿ ಈ ಥರ ತೊಳ್ಕೊಲತ್ತೀನಿ ನಾನು. ಇನ್ನು ಇದೆಲ್ಲ ತೊಳ್ಕೊಂಡಿದ್ಮೇಲೆ ನಮ್ಮ ಮನೆಯವರು ಡೈರೆಕ್ಟ್ ಅವೆರಡು ಕೌಂದಿ ಇರ್ತಾವಲ್ವ, ಅವೇ ಹಿಂಡಿ ಹಾಕ್ತಾರೆ. ಇನ್ನು ಟಾವೆಲ್ಸ್ಗಳು ಅವೆಲ್ಲ ನಾನು ಹಿಂದಿನ ಸರಿ ಒಗ್ದು ಹಾಕ್ತೀನಿ, ಎಲ್ಲ ಇಕ್ಕಿನಲ್ವ ಅವೆಲ್ಲ ಒಗ್ದು ಹಾಕ್ತೀನಿ. ಹಂಗಾಗಿ ಫಸ್ಟ್ ಅವ್ರು ಅವೆರಡು ಹಿಂಡಿ ಹಾಕೋರು ಅಂದ್ರೆ ಒಂದು ಸ್ವಲ್ಪ ನೀರದು ಜಾಂತವ, ಇನ್ನು ನಾನು ಬೇರೆ ಕೆಲಸ ಮಾಡತನ ಅಂತಂದು.
ಜನೋ ನೀ ಮೈ ತಗೊಂಬಂದಿದ್ದಿ, ಮೈ ತಗೊಂಡಿದ್ದಿ.
ಇನ್ನು ಇದೆಲ್ಲ ಅವ್ರದ್ದೆಲ್ಲ ನಾವು ಬಟ್ಟೆ ಎಲ್ಲ ಒಗ್ದು ಎಲ್ಲ ಮಾಡಿದ್ಮೇಲೆ ಹಿಂದಿನ ಸರಿ ಇನ್ನು ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲ ಮಾಡಿ ಇನ್ನು ಪೂಜೆ ಮಾಡ್ಕೊಂಡಿದ್ಮೇಲೆ ಈಗ ಇಷ್ಟೆಲ್ಲ ಕೆಲಸ ಆಗತ್ತನ ಮತ್ತು ಟಿಫಿನ್ ಮಾಡಿದೇವಿ, ಬಟ್ ಸ್ವಲ್ಪ ಸ್ವಲ್ಪ ಮಾಡಿದ್ದ. ಹಾಗಾಗಿ ಇನ್ನು ಚಹಾ ಮಾಡು ಅಂದ್ರು ನಮ್ಮ ಮನೆಯವರು. ಹೆಂಗೆ ಭೀ ಅವ್ರು ಮೊಕ್ಕೋತಾರೇನೋ ಅಂದ್ಕೊಂಡಿದ್ದ, ಬಟ್ ನನ್ಗೆ ಹೆಲ್ಪ್ ಮಾಡೋ ಸಲುವಾಗಿ ಅವ್ರು ಏನು ಮೊಕ್ಕೊಂಡಿಲ್ಲ, ಸ್ನಾನ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡೆ ಮೊಕ್ಕೋತೀನಿ ಅಂದಿರು. ಅವ್ರು ಭೀ ಸ್ನಾನ ಅದು ಮುಗ್ದಿತ್ತು. ಇನ್ನು ನಾ ಚಹಾ ಮಾಡು, ಚಹಾ ಕುಡ್ದೆ ಮೊಕ್ಕೋತೀನಿ ಅಂದಿದ್ದ ಸಲುವಾಗಿ ನಾನು ಚಹಾ ಮಾಡ್ಲತ್ತೀನಿ ಇಲ್ಲಿ. ಇನ್ನು ಬರ್ನರು ಅವೆಲ್ಲ ತೊಳೆದಿದ್ದಲ್ವ, ತೆಗ್ದಿದ್ದ ನಾನು ತೊಳೆಯೋ ಟೈಮಿಗೆ. ಇನ್ನು ಅದಕ್ಕೆ ಹೆಂಗೆ ಭೀ ತೊಳೆದಿದ್ಮೇಲೆ ಇನ್ನು ನೀರು ಇರ್ತಾವಲ್ವ, ಅದೆಲ್ಲ ಸೂಟಿ ಇಡ್ಲತ್ತೀನಿ. ಇನ್ನು ಡೈರೆಕ್ಟ್ ಹಾಗೆ ಇಡೋದ್ಲಿಂತ ಬ್ಲ್ಯಾಕ್ ಆಯ್ತವ ಬರ್ನರು. ಅದ್ರ ಸಲುವಾಗಿ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡೇವಿ ಅಂದ್ರೆ ನಾವು ಮತ್ತು ಹಚ್ತೇವಲ್ವ, ಸ್ಟವ್ ಹಚ್ಚಿದಾಗ ಕ್ಲಿಯರಾಗಿ ಬರ್ತದೆ ಸ್ಟವ್ ಗ್ಯಾಸ್. ಹಾಗಾಗಿ ಸ್ವಲ್ಪ ಸುಟ್ಕೊಂಡು ಎಲ್ಲ ಮಾಡ್ಕೊಂಡು ಇಟ್ಕೊಳತ್ತೀನಿ. ಇನ್ನು ಈ ಕಡೆ ಚಾ ಇಟ್ಟಿನಲ್ವ, ಇನ್ನು ಚಾ ಭೀ ಮಾಡ್ಲತ್ತೀನಿ. ಯಾಕಂದ್ರೆ ಸ್ವಲ್ಪ ಎಲ್ಲ ಕೆಲಸ ಮಾಡಿ ಎಲ್ಲ ಮಾಡಿ ಸ್ವಲ್ಪ ಇದು ಆಯ್ತದಲ್ವ, ಸ್ವಲ್ಪ ಚಹಾ ಕುಡ್ದು ಇದು ಮಾಡೋರ ರಿಲ್ಯಾಕ್ಸ್ ಆಯ್ತದ ಅಂತಂದು ಚಹಾ ಮಾಡ್ಲತ್ತೀನಿ. ಇನ್ನು 2 ದಿನ ಅಂತೂ ಫುಲ್ಲು ಬ್ಯುಸಿ ಇರ್ತೇವೆ, ಯಾಕಂದ್ರೆ ನಾಳೆಗೆ ಉಪವಾಸ, ನಾಡ್ದು ಹಬ್ಬ, ಈ ಥರ ಆಗಿ ಫುಲ್ಲು ಬ್ಯುಸಿ. ನಾ ಅದು ಕೆಲಸ ಮಾಡು, ಇದು ಕೆಲಸ ಮಾಡು. ಇನ್ನು ಇಲ್ಲಿ ಅಂತೂ ನಾನು ಒಬ್ಬಾಕಿನೇ ಇದ್ದೀನಿ. ಇನ್ನು ನನ್ನ ಮಕ್ಕಳು ಅಷ್ಟೊಂದು ಇನ್ನು ಏನು ಭೀ ಕೇಳಲ್ಲ ಅಂತಂದು ಚಂದದ. ಇನ್ನು ಊರಾಗಿದ್ರಂತೂ ಇನ್ನು ವೆರೈಟಿ ವೆರೈಟಿ ಅಡ್ಗೆ ಮಾಡಬೇಕು, ಅದು ಮಾಡಬೇಕು, ಹಂಗಿರ್ತದ. ಹಬ್ಬಗಳು ಬಂದವರಂತೂ ಇನ್ನು ಏನು ಮಾಡಬೇಕು ಏನಿಲ್ಲ ಅನ್ನಿಸ್ತದ. ಯಾಕಂದ್ರೆ ಇಲ್ಲಿ ನಾನೇ ಮಾಡ್ಕೋಬೇಕು, ಇನ್ನು ನಾವೇ ತಿನ್ನಬೇಕಲ್ವ. ಇನ್ನು ನಮ್ಮ ಮನೆಯವ್ರೊಬ್ಬರು ಮಕ್ಕಳು ಏನು ತಿಂದು ಇಷ್ಟಪಟ್ರು ತಿಂತಾರೆ, ಇಲ್ದೂರು ಇಲ್ಲ. ಇನ್ನು ಊರಾಗಾದ್ರೂ ಸ್ವಲ್ಪ ಬೇರೆದರ್ದು ಅಂದ್ರೆ ಅಮ್ಮನ ಕೈ ರುಚಿಯಲ್ಲಿ, ಅತ್ತೆ ಕೈ ರುಚಿಯಲ್ಲಿ ಹಿಂಗೆ ತಿಂತೇವಲ್ವ. ಇಲ್ಲಿ ನಾವೇ ಮಾಡ್ಕೋಬೇಕು, ನಾವೇ ತಿನ್ನಬೇಕು. ಒಂದೊಂದು ಸರ್ತಿ ಬೇಜಾರು ಅನ್ನಿಸ್ತದ. ಇನ್ನು ಏನಾದರೂ ಭೀ ಏನು ಬಿಟ್ಟರು ಭೀ ಕಂಪಲ್ಸರಿ ಇನ್ನು ನಾವು ನಾವೇ ಮಾಡ್ಕೋಬೇಕಲ್ವ. ಹಾಗಾಗಿ ಇನ್ನು ಮಾಡೇಬೇಕು ಇವತ್ತು ಕಂಪಲ್ಸರಿ. ಇನ್ನು ನಾಳಿನ ಸಲುವಾಗೆಲ್ಲ ನಾನು ಮಾಡಬೇಕು. ನಾನು ಇವತ್ತು ಏನೇನು ಮಾಡ್ಬೇಕು ಅಂದ್ಕೊಂಡೀನಿ ಅಂತ ಮುಂದೆ ವೀಡಿಯೋದಾಗ ಗೊತ್ತಾಯ್ತದ. ಅಂದರೆ ಇವತ್ತು ಒಂದೇ ಐಟಮ್ ಮಾಡ್ಲತ್ತೀನಿ, ನೆಕ್ಸ್ಟ್ ನಾಳೆಗಿಲ್ಲ ನಾಡ್ದು ಮತ್ತು ನಾಳೆಗೆ ಮಾಡ್ತೀನಿ. ಮತ್ತು ಇನ್ನು ಏನರ ಮಾಡೋದಿದ್ರು ಭೀ ಈ ಸರ್ತಿ ಏನೂ ಅಷ್ಟೊಂದು ಬೇಡ ಅಂತಂದೇ ಮಾಡ್ಲಾಲಾಗೀನಿ. ಯಾಕಂದ್ರೆ ಆಲ್ರೆಡಿ ಜಾನುಗೂ ಸರ್ದಿ ಅದು ಅದ, ಇನ್ನು ಮತ್ತು ಕೆಮ್ಮು ಭೀ ಅದ. ಇನ್ನು ನಾನು ಏನರ ಆಯಿಲ್ ಫುಡ್ ಮಾಡ್ಲಕ್ಕೆ ಹೋದಂದ್ರೆ ಕಂಪಲ್ಸರಿ ಆಕೆ ತಿಂತಾಳೆ, ಪಾರ್ಗಳಂತೂ ಬಿಡಲ್ಲಲ್ವ ಆಯಿಲ್ ಫುಡ್ಡು. ಹಾಗಾಗಿ ಏನು ಮಾಡ್ಬೇಕಂದ್ರೆ ಭೀ ಇನ್ನು ಕೆಮ್ಮು ಹತ್ತದ ಅಂತಂದು ಮಾಡಲ್ಲ. ಇನ್ನು ಜಾನು ನೋಡ್ರಿ ಬಿಸ್ಕಿಟ್ ಎಲ್ಲ ಹೆಂಗೆ ಮಾಡ್ಯಾಳಂತ. ಯಾರು ಮಾಡ್ಯಾರದ? ಯಾರು ಮಾಡ್ಯಾರ? ಹಾಂ, ಯಾಕ ಯಾಕ? ಹಾಂ, ಆಗು ಮಾಡದಿದಿ.
ಹಂಗೆ ಮಾಡ್ತಿದಿ.
ಕುಡ್ಬೇಡ್ರಕಿ.
ಹ್ಞೂ.
ಇನ್ನು ಚಹಾ ಅದೆಲ್ಲ ಕುಡ್ದು ನಾನು ಒಂದು ಸ್ವಲ್ಪ ಹೊತ್ತು ಮಕ್ಕೊಂಡಿದ್ದೆ ಅಂದ್ರೆ ನಮ್ಮ ಮನೆಯವ್ರಿಗೆ ಭೀ ನೈಟ್ ಶಿಫ್ಟ್ ಇತ್ತಲ್ವ, ಅವ್ರು ಮಕ್ಕೊಂಡಿರು. ಇನ್ನು ಜಾನುಗೆ ಭೀ ಮಂಗಸ್ಕೊತ ನಾನು ಹಾಗೆ ಮಲ್ಕೊಂಡಿದ್ದೆ. ಒಂದು 2 ಗಂಟೆ ಹಂಗೆ ಮಕ್ಕೊಂಡು ಒಂದು 3, 3:30ಗೆ ಹಂಗೆ ನಾ ಏನರ ಮಾಡೋರಾಯ್ತು. ನಾಳೆಗೆ ಅಂತೂ ಆಗಲ್ಲ, ಉಪವಾಸ ಇರ್ತೀನಲ್ವ, ಫುಲ್ಲು ಏನಂತಾರೆ ಉಸಿರಿಲ್ದಪ್ಲೆ ಆಗೋಯ್ತದ. ಏನು ಯಾಕಂದ್ರೆ ಆಲ್ರೆಡಿ ನಾನು ಇರ್ತೀನಿ ಶುಕ್ರವಾರ ಶುಕ್ರವಾರ, ಬಟ್ ಶುಕ್ರವಾರ ಶುಕ್ರವಾರ ಇದ್ರೂ ಭೀ ಒನ್ ಟೈಮ್ ಊಟ ಮಾಡ್ತೀನಲ್ವ, ಹಾಗಾಗಿ ಏನು ಭೀ ಅನ್ಸಲ್ಲ. ಇದು ನಾಳಿಂದಂತೂ ಶಿವರಾತ್ರಿಗಂತೂ ಫುಲ್ ಡೇ ಉಪವಾಸ ಇರಬೇಕಲ್ವ, ಹಾಗಾಗಿ ಏನೂ ಮಾಡ್ಲಿಕ್ಕಾಗಲ್ಲ ಅಂತಂದು ಇವತ್ತೇ ಮಾಡ್ಕೊಳತ್ತೀನಿ. ಇನ್ನು ನಾಳೆಗಿನೂ ಇಲ್ಲೆಲ್ಲ ಸ್ವಲ್ಪ ಏನಂತಾರೆ, ಹೆಂಗೆ ಭೀ ಶಿವರಾತ್ರಿ ಉಪವಾಸ ಇರ್ತೇವಲ್ವ ಶಿವನ ಮೇಲೆ, ಹಾಗಾಗಿ ಗುಡಿಗದು ಹೋಗಮಿ ಅಂತ ಅನ್ಕೊಂಡಿದ್ದೆ. ಹಾಗಾಗಿ.
ನಾಳೆಗೆ ಮಾಡ್ಲಿಕ್ಕಾಗಲ್ಲ. ಹಾಗಾಗಿ ಇವತ್ತೇ ಮಾಡೋರಾಯ್ತಂತ ಮಾಡ್ಲತ್ತೀನಿ. ರವೆ ಲಡ್ಡು ಮಾಡ್ಲತ್ತೀನಿ. ಇನ್ನು ಚುಡುವ ಮಾಡ್ತೀನಿ. ಇನ್ನು ಕಂಪಲ್ಸರಿ ವರ್ಷಿಗೆ ವರ್ಷಿಗೆ ಭೀ ಮಾಡ್ತೀನಿ. ಹಾಗಾಗಿ ಈ ವರ್ಷ ಭೀ ಮಾಡಮಿ ರವೆ ಲಡ್ಡು ಮತ್ತು ಚುಡುವ ಮಾಡ್ಲಕ್ಕ ಅಳ್ಳಿದ್ದಿದ್ದಿಲ್ಲ. ಇನ್ನು ತರ್ತಾರೋ ಏನೋ ಮಾಡ್ತಾರೋ ಗೊತ್ತಿಲ್ಲ ನಮ್ಮ ಮನೆಯವರು. ಹಾಗಾಗಿ ಫಸ್ಟು ರವೆ ಲಡ್ಡು ಮಾಡೋರಾಯ್ತಂತ ರವೆ ಲಡ್ಡು ಮಾಡ್ಲಕ್ಕಂತಂದು ಕಾಜು ಬಾದಾಮ್ ಅವೆಲ್ಲ ಕಟ್ ಮಾಡ್ಕೊಳತ್ತೀನಿ. ಇನ್ನು ಇದ್ರ ಫುಲ್ ರೆಸಿಪಿ ಸಪ್ರೇಟ್ ಅದ್ರದ್ದು ಒಂದೇ ರೆಸಿಪಿ ಹಾಕ್ತೀನಿ ನಾನು, ಯಾಕಂದ್ರೆ ಇದ್ರಾಗ ಅಷ್ಟೊಂದು ತೋರಿಸ್ತಾ ಇಲ್ಲ, ಅದ್ರದ್ದೇ ಸಪ್ರೇಟ್ ರೆಸಿಪಿ ಹಾಕ್ತೀನಿ. ಈ ಥರ ಬ್ಲಾಗ್ನಾಗ ಹಾಕೋರು ನಂಗೆ ಶಾರ್ಟ್ ಲಡ್ಡುದು ಅದು ಏನರ ಇದ್ರು ಭೀ ಶಾರ್ಟ್ ಹಾಕ್ರಿ ಹಂಗಂತ ಕೇಳತ್ತಾರ. ಅದ್ರ ಸಲುವಾಗಿ ನಾನು ಅದ್ರದ್ದು ಸಪ್ರೇಟ್ ಹಾಕ್ತೀನಿ. ಇನ್ನು ನಾನು ಈ ಕಡೆ ಕಾಜು ಕಟ್ ಮಾಡ್ಕೊಂಬೋದು ಈಸಿ ಆಯ್ತದ, ಬಟ್ ಬಾದಾಮ್ ಕಟ್ ಮಾಡ್ಕೊಂಬೋದು ಸ್ವಲ್ಪ ಕಷ್ಟನೇ ನನಗೆ. ಕಂಪಲ್ಸರಿ ನನ್ನ ಮನೆಯವರೇ ಕಟ್ ಮಾಡಿಕೊಡ್ತಾರೆ ಯಾವಾಗಾರ ಏನರ ಸ್ವೀಟು ಅದು ಮಾಡತ್ತರು. ಬಟ್ ಈ ಸರ್ತಿ ಅವ್ರು ಮಕ್ಕೊಂಡಾರಲ್ವ, ಹಾಗಾಗಿ ನಾನೇ ಮಾಡ್ಕೊಂಡ್ರೆ ಆಯ್ತು ಅಂತಂದು ನಾನೇ ಕಾಜು ಬಾದಾಮ್ ಕಟ್ ಮಾಡ್ಕೊಂಡು ನಾನು ಕಿಸ್ಮಿಸಿ ಅದಕ್ಕೆ ತೆಕ್ಕೊಂಡಿನಿ. ಇವು ಮೂರು ಕಂಪಲ್ಸರಿ ಹಾಕ್ತೀನಿ ಡ್ರೈ ಫ್ರೂಟ್ಸು ಲಡ್ಡುಗಂತೂ. ಇನ್ನು ಈ ಕಡೆ ನಾನು ಒಂದು 2 ಕಪ್ಪಷ್ಟು ತೊಗೊಂಡಿನಿ ರವೆ. 2 ಕಪ್ಪಷ್ಟು ತೊಗೊಂಡು ಸ್ವಲ್ಪ ಒಂದು ಹುರ್ಕೊಂಡಿನಿ. ಅದಾದಮೇಲೆ ಯಾಕೋ ಕಮ್ಮಿ ಬೀಳ್ತದೇನೋ ಅಂತ ಅನಿಸಿ ಮತ್ತೊಂದು ಕಪ್ಪು ಅಷ್ಟು ಹಾಕ್ಕೊಂಡಿನಿ. ಇನ್ನು ಇದೇ ಬಾಳ್ಗೆಗೆ ನಾನು ಡ್ರೈ ಫ್ರೂಟ್ಸ್ ಸ್ವಲ್ಪ ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಹುರ್ಕೊಂಡಿದ್ದೆ. ಹುರ್ಕೊಂಡಿದ್ಮೇಲೆ ಇದ್ರಾಗ ಒಂದು 3 ಕಪ್ಪಷ್ಟು ರವೆ ಹಾಕ್ಕೊಂಡು ಹುರ್ಕೊಳತ್ತೀನಿ. ಇನ್ನು ರವೆದಾಗ ಹುರ್ಕೋಬೇಕಲ್ವ, ಹಾಗಾಗಿ ಫಸ್ಟು ಡ್ರೈ ಫ್ರೂಟ್ಸ್ ಹುರ್ಕೊಂಡೆಲ್ಲ ತೆಕ್ಕೊಂಡಿದ್ಮೇಲೆ ಇನ್ನು ರವೆ ಅದ್ರಾಗೆ ಹುರ್ಕೊಳತ್ತೀನಿ. ಇನ್ನು ಹುರ್ಕೊಂಡು ಎಲ್ಲ ಮಾಡಿ ಇನ್ನು ಪಾಕ ಎಲ್ಲ ಮಾಡ್ಕೊಂಡಿದ್ಮೇಲೆ ಇನ್ನು ಲಡ್ಡುದು ರೆಡಿ ಆಗ್ಯದ ಅದು ಲಡ್ಡು ಮಾಡ್ಲಕ್ಕ ರವೆ. ಇನ್ನು ಈಗ ಒಂದೊಂದಾಗಿ ಉಂಡೆ ಕಟ್ಕೋತೀನಿ. ಇನ್ನು ಇದು ಫುಲ್ಲು ನಾ ಹೆಂಗೆ ಮಾಡ್ತೀನಿ ಹೆಂಗಿಲ್ಲ ಅಂತ ಗೊತ್ತಲಕ್ಕ ಫುಲ್ ರೆಸಿಪಿ ಹಾಕ್ತೀನಿ. ಇನ್ನು ನನಗೂ ಫಸ್ಟ್ ಏನು ರವೆ ಲಡ್ಡು ಬರಲ್ಲ, ಯಾಕಂದ್ರೆ ಅಮ್ಮನ ಮನೆಗಿರತನ ಅಮ್ಮ ಕಲ್ಕೋ ಕಲ್ಕೋ ಅಂತಿರು, ಬಟ್ ಅವಾಗ ಕಲ್ಕೊಂಡಿಲ್ಲ, ಟೈಮ್ ಸಿಕ್ಕಿಲ್ಲ ನನಗೆ, ಕಾಲೇಜು ಅದು ಇದು ಅನ್ಕೋತ. ಇನ್ನು ಇಲ್ಲ ಅತ್ತೆ ಮನ್ಯಾಗ ಮಾಡ್ಕೋಬೇಕು ಅತ್ತೆಯವ್ರ ಬಳಿ ಅಂತಂದ್ರೆ ಅಲ್ಲಿ ನಾನು ಒಂದು 2 months 1.5 month ಅಷ್ಟೇ ಉಳಿದಿದ್ದು, ಅಲ್ಲಿಂದ ಈ ಕಡೆ ಬಂದ. ಹಾಗಾಗಿ ನನ್ಗೆ ಕಲ್ಯಾಕ ಭಾಳಷ್ಟು ಅಡ್ಗೆ ನನಗೆ ಬರಲ್ಲ, ಇಬ್ಬರ್ಲಿಂತ ಭೀ ಕಲ್ತಿಲ್ಲ ನಾನು. ನನಗೆ ಎಷ್ಟು ಬರ್ತದ ಅಷ್ಟು ಮಾಡ್ಕೋತಾ ಟ್ರೈ ಮಾಡ್ಕೋತಾ ಹೋಗ್ಲತ್ತೀನಿ. ಮುಂದೆ ಹಂಗೆ ಮಾಡ್ತಾ ಮಾಡ್ತಾ ಬರ್ತದಂತದ್ದು. ಈ ರವೆ ಲಡ್ಡು ಅಂತೂ ನಮ್ಮದು ಓನರ್ ಕಲ್ಸ್ಯಾರ. ಅಂದ್ರೆ ಒಂದೆರಡು ಸರ್ತಿ ನಾನೇ ನಮ್ಗೆ ನನಗೆ ಬರಲ್ಲ ಏನಿಲ್ಲ ನನಗೆ ಮಾಡಿಕೊಡು ಅಂತಂದು ಅಂದರು. ಒಂದೆರಡು ಸರ್ತಿ ಮಾಡಿರು ನಮ್ಮ ಮನ್ಯಾಗ. ಇನ್ನು ಅವ್ರದ್ದು ಒಂದೆರಡು ಸರ್ತಿ ನೋಡಿ ನಾನು ಮಾಡೋದು ಕಲ್ತೀನಿ. ಇನ್ನು ಬಕ್ಕುಳ್ ದಿನ ಆಯ್ತು ಅಂದ್ರೆ ಮಾಡಿ ಒಂದು 6-7 ತಿಂಗಳಂತೂ ಕಂಪಲ್ಸರಿ ಆಯಿತು. ಯಾಕಂದ್ರೆ ಮಾಡಿಲ್ಲ ನಾನು ರೀಸೆಂಟಾಗಿ. ನಮ್ಮ ಮಕ್ಳಿಗೆ ಭೀ ಸರ್ದಿ ಕೆಮ್ಮು ಇದು ಇದು ಮಳೆಗಾಲ ಚಳಿಗಾಲ ಇತ್ತಲ್ವ, ಹಾಗಾಗಿ ಸರ್ದಿ ಅದು ಬರ್ತದೆ ಕೆಮ್ಮದು ಹತ್ತದ ಅಂತಂದು ಮಾಡಿದ್ದಿಲ್ಲ. ಈಗ ಹಬ್ಬ ಅದಲ್ವ, ಅದ್ರ ಸಲುವಾಗಿ ಮಾಡೀನಿ.
ಇನ್ನು ಇದು ಮಾಡಿದ್ರಾಗ ಒಂದು 4 ಲಡ್ಡು ತೆಗ್ದಿಟ್ಟಿನಿ, ಯಾಕಂದ್ರೆ ನಾಳೆಗೆ ದೇವ್ರಿಗೆ ನೈವೇದ್ಯ ಸಲುವಾಗಿ ಅಂತ ತೆಗ್ದಿಟ್ಟಿನಿ. ಮಾಡಿಟ್ಟ ಅಂದ್ರೆ ಕಂಪಲ್ಸರಿ ತಿಂತಾರೆ ಮಕ್ಕಳು ಭೀ, ಇವ್ರು ಭೀ, ನಮ್ಮ ಮನೆಯವ್ರು ಭೀ ಅಂತಂದು ಒಂದು 4 ಲಡ್ಡು ತೆಗ್ದಿಟ್ಟಿನಿ ದೇವ್ರ ಪೂರ್ತ್ಯಾಕ ಅಂತಂದು. ಹಾಗಾಗಿ 4 ಲಡ್ಡು ತೆಗ್ದಿಟ್ಟಿಮೇಲೆ ಇನ್ನು ಮುಂಜಾನೆ ತೊಳ್ಕೊಂಡಿವಿ ಸಾಮಾನು ಇದ್ವು. ಈಗ ಅಮ್ಮು ಬರೋದು ಟೈಮ್ ಆಗ್ಯದ, ಹಾಗಾಗಿ ಆಕಿ ಬರತನ ಎಲ್ಲ ಕೆಲಸ ಎಲ್ಲ ಕ್ಲಿಯರ್ ಮಾಡ್ಕೊಣ ಅಂದ್ರೆ ಇನ್ನು ಬರೋದು ಆಕಿಗೆ ಸ್ಟಡಿ ಮಾಡಿಸ್ಬೇಕಲ್ವ. ಹಾಗಾಗಿ ಇನ್ನು ಮುಂಜಾನೆ ತೊಳೆದಿವಿ ಸಾಮಾನು ಇದ್ವು, ಅವೆಲ್ಲ ಹಾಕೊಲತ್ತೀನಿ. ಇನ್ನು ಇಷ್ಟೇ ಅಲ್ಲ, ಇನ್ನು ಭಾಳಷ್ಟು ತೊಳ್ದೀನಿ. ಅಂದ್ರೆ ಇವತ್ತೆಲ್ಲ ಫುಲ್ಲು ಪ್ಲಾಸ್ಟಿಕ್ದೆಲ್ಲ ಇರ್ತಾವಲ್ವ, ಇನ್ನು ಎಗ್ ಬಾಯ್ಲರು ಇವತ್ತೊಂದು 2 ಎಗ್ ಇದ್ವು, ಲಾಸ್ಟ್ ಅದಲ್ವ ಇವತ್ತು. ಮತ್ತು ಇನ್ನೂ 2-3 ದಿನ ತಿಂಬಲ್ಲ ಏನಿಲ್ಲ, ಜಾಸ್ತಿ ದಿನ ಆಯಿತು ಎಗ್ ತಂದೆ ಅಂತಂದು ಒಂದು 2 ಎಗ್ ಬಾಯ್ಲ್ ಮಾಡಿದ. ಇನ್ನು ಅದು ಬಾಯ್ಲರು, ಎಗ್ಗಿನ ಟ್ರೇ ಇರ್ತದಲ್ವ ಅದು, ಸ್ಪ್ರೌಟ್ಸ್ ಮೇಕರು ಅವೆಲ್ಲ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಅವೆಲ್ಲ ಗಾಳಿಗೆಲ್ಲ ಇಟ್ಟು ಆರಿಸ್ಕೊಂಡಿದ್ಮೇಲೆ ಅವೆಲ್ಲ ಸೆಟ್ ಮಾಡಾಕಿ ತೆಗ್ದಿಡ್ಲತ್ತೀನಿ. ಇನ್ನು ನಾನು ಈ ಕಡೆ ಎಲ್ಲ ಈ ಸಾಮಾನೆಲ್ಲ ಹಾಕ್ಕೊಂಡು ಎಲ್ಲ ಕೆಲಸ ಮಾಡ್ಕೊಂಬತ್ತಾನ. ಜಾನು ಮತ್ತು ನಮ್ಮ ಮನೆಯವ್ರಿಬ್ಬರು ಹೋಗಿರು ಅಮ್ಮು ಕರ್ಕೊಂಬರ್ಲಕ್ಕಂತಂದು ನಾ ಕರ್ಕೊಂಡು ಬಂದಾರ.
ಎಲ್ಲಿಗೆ ಹೋಗಿರಿ?
ಇನ್ನು ಅಮ್ಮಗೆ ತರೋದನ್ನೇ ಕೂಲರು ತೆಗ್ದಿದ್ದೇವೆ ಇವತ್ತಂದ್ರೆ.
ಅಮ್ಮ ಕರ್ಕೊಂಬರ್ಲಕ್ಕ?
ನಮ್ಮ ಕೂಲರು ಲಾಸ್ಟ್ ಇಯರ್ ಖರಾಬಾಗಿತ್ತು, ಎಲ್ಲ ಚಾಲೂನೇ ಅದ, ಬಟ್ ಫ್ಯಾನ್ ತಿರ್ಗಲಾಗ್ಯದ.
ಅಮ್ಮ ಇಲ್ಲ.
ಹಾಗಾಗಿ ಬಜಾಜ್ ಶೋರೂಮ್ದು ಅದ, ಬಜಾಜ್ದು ನಾವು ಕಾಲ್ ಮಾಡಿದ್ದೇವೆ ಅವ್ರಿಗೆ ಈಗ ಸರ್ವಿಸ್ದವ್ರಿಗೆ. ಹಾಗಾಗಿ ಅವರು ಇವತ್ತು ಕಾಲ್ ಮಾಡಿರು, ಅದ್ರದ್ದು ಹಿಂದಿನ ಮಾಡಲ್ ನಂಬರ್ ಕಳ್ಸಂತಂದು ಅದೆಲ್ಲ ತೆಗ್ದಿದ್ದೇವೆ. ಇನ್ನು ನಮ್ಮ ಮನೆಯವ್ರು ನೋಡತ್ತಾರ ಏನಾಗ್ಯದ ಏನಿಲ್ಲ ಅಂತಂದು. ಅಮ್ಮಗೆ ಇವತ್ತು ರೈಮ್ಸ್ ಹೇಳ್ಯಾರಂತ ಆಕಿ ರೈಮ್ಸ್ ಹೇಳತ್ತಾಳ.
Tom and Jerry, Tom and Jerry, Tom, Tom, Tom. Kiss a seri, kiss a seri, kiss, kiss, kiss. Kiss, kiss, kiss. Stop.
Reaction
Bus, school bus, M, school, I, R,
ಹೆಂಗಾಗ್ಯಾವ? ಮೆತ್ತಗಾಗ್ಯಾವ? ಹಾಂ, ಚೆಂದಾಗ್ಯಾವ?
I, M, I, I, A, B, M,
ಹಂಚ್ಕೊತ ಮಾಡೀನಿ, ಬುಕ್ಕಳು ದಿನ ಆಯ್ತಲ್ಲ ಮಾಡಲ್ಲ. ಅದೇ ಏನು
Sing a song, ding a dong, carrom board, E O P stop, M stop, bus stop, M bus, school bus, M school.
ನೋಡಮ್ಮ ಹೆಂಗಾಗ್ಯಾವ ಹೆಂಗಾಗ್ಯಾವ? ಇನ್ನೂ ತಿಂದೇ ಇಲ್ಲ ಅಮ್ಮ, ಸುಮ್ಮನೆ ತಿನ್ನಲ್ಲ, ಇನ್ನೂ ತಿಂದೇ ಇಲ್ಲ. ನೋಡಿರಲ್ವಾ, ಇನ್ನು ಒಂದು ಅರ್ಧ ತಿಂತೀನಿ ಅಂತಂದು ಇನ್ನು ಫುಲ್ಲು ತೊಗೊಂಡು ಬಂದು ತಿಲ್ಲತ್ತಾರ. ಅಷ್ಟು ಚೆಂದಾಗಿವೆ ಇವತ್ತು ಲಡ್ಡು. ಇನ್ನು ನಾನು ಗ್ಯಾಸ್ ಕಟ್ಟಿ ಮೇಲೆ ಲಡ್ಡು ಇಟ್ಟಿದ್ದಲ್ವ, ಅದು ಹಳ್ಳು ಹೋಗಿ ತೊಗೊಲತ್ತೇಳು. ಸುಮ್ಮನೆ ಹಿಂದಿಂದ ಹೋಗಿ ವೀಡಿಯೋ ಮಾಡ್ಲತ್ತಿದ್ದ, ಅವಾಗ ನೋಡಿ ಮತ್ತೆ ಇದು ಮಾಡತ್ತಾಳ ಈಕಿ. ಯಾವಾಗ ಭೀ ಏನರ ಮಾಡಿಟ್ಟ ಅಂದ್ರೆ ಗ್ಯಾಸ್ ಮೇಲೆ ಕಂಪಲ್ಸರಿ ಹೋಗಿ ತೊಗೊಂಡು ಆಕಿಂದಕ್ಕಿ ತಿಂತಾಳ.
English भी बरे
ಜಾನೊಂದು ಏನೂ ಟೆನ್ಷನ್ ಇಲ್ಲ.
मम्मी ना तेलुगु हैंड मम्मी O O O आ E U E
ಇನ್ನು ನೋಡತ್ತಿರಲ್ವ ಹೆಂಗೆಲ್ಲ ಮಾಡತ್ತಾಳ ಅಂತ. ಇನ್ನು ಆಕಿ ಓದೋದು ನೋಡ್ರಿ. ಅ ಆ E E
ಉ.
ಉ ಉ.
ಉ.
ಹಾಂ, ರು.
ರು.
ಹಾಂ, ರು.
ರು.
ಹಾಂ, ಇದು A.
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 I.
I.
O.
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 ಔ.
ಔ.
ಅಂ.
ಅಂ.
ಅಹ.
ಅಹ. ಅ.
ಅಹ. ಕ, ಇಲ್ಲಿಡು. ಕ.
ಕೋ.
ಖ.
ಕೋ.
ಗ.
ಗೋ.
ಘ.
ಹೋ.
ಞ.
ಞ.
ಚ.
ಚ.
ಛ.
ಛ.
ಜ.
ಜ.
ಝ.
ಜ.
ಞ.
ಞ.
ಟ.
ಟ.
ಠ.
ಟ.
ಡ.
ಡ.
ಢ.
ಡ.
ಣ.
ನ.
ತ.
ತ.
ಥ.
ತ.
The.
The.
ಧ.
ದ.
ನ.
ನ.
ಪ.
ಪ.
ಫ.
ಪ.
ಬ.
ಬ.
ಭ.
ಬ.
ಮ.
ಮ.
ಯ.
ಯ.
ರ.
ರ.
ಲ.
ರ.
ವ.
ವ.
ಶ.
ಚ.
ಶ.
ಶ.
ಸ.
ಚ.
ಹ.
ಹ.
ಳ.
ಳ.
ಕ್ಷ.
ಚ.
ರೌತಿ.
ರ.
ರೌತಿ.
ನ. ಅಮ್ಮ.
ಅ.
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 ಚು.
ಅ ಅಮ್ಮ. ಆಯ್ತು. ಅ ಅಮ್ಮ.
ಅ. ಅಮ್ಮ.
ಅ ಅರಟಿ.
ಅ. ಆಟಿ.
ಆ ಆಕು.
ಆ. ಆಗು.
ಆ.
ನಬುವ.
ಇನ್ನಪ್ಪುವ. ಆ ಆವು.
ಆ. ಅ ನ ಅಮ್ಮ.
ಹ್ಞೂ, ಅಮ್ಮ ನೋಡಿದಿಲ್ಲ, ಆವು. ನೀ ಹೇಳು. ಈ. ಓಕೆ, ಈ.
ಇ.
ಇಟುಕ.
ಇಕ್ಕಳ.
ಈ.
ಇ.
ಇಲ್ಲು.
ಉರು.
ಈ.
ಇ.
ಈಕ.
ಇಕ್ಕ.
ಈ.
ಇ.
ಈಗ.
ಏಕ. ನ ಯ.
ಈಗ ನೋಡಿದಿ. ಹಾ, ವೆರಿ ಗುಡ್.
ಮ.
ಉ ಉಡುತಾ.
ಉ ನ. ಮ.
ನೀ ನೋಡಿದಿ.
ನ.
ಸ್ಕೈರಲ್ ಉ
ಜುಜು.
ಹಿಡ್ಕೊಂಬರಮಿ. ಉ ಉಡುತಾ.
ಉ. ಉತ.
ಉ ಉಲ್ಲಿ.
ಉ. ಇಲ್ಲಿ.
ಉಲ್ಲಿ.
ಇನ್ನ ಇಯ.
ಇಲ್ಲಿ ಎಲ್ಲ ಆನಿಯನ್.
ಇಯ. ನ.
ಉ.
ನ.
ಉ ಊಡ.
ಉ. ಉವ.
ಉ ಉಯ್ಯಾಲ.
ಜುಜು. ನ.
ನಾವು ಪೇಪರ್ ಆಗಿಲ್ಲ.
ಜು ಜು.
ಉ ಉಯ್ಯಾಲ.
ಉ. ಆ.
ಏನು? ಉಯ್ಯಾಲ. ರು.
ದು ದು.
ರು.
ದೊನ್ನ ದು.
ರು. ಹ್ಞೂ, ಇರ್ಲಿ ಅದು. ಫಸ್ಟ್ ನೀವು ಓದು. ರು.
ರು.
ಋಷಿ.
ರುಚಿ.
ಎ ಎದ್ದು.
A Nama.
ಎದ್ದು.
ಎದ್ದು.
ಎ ಎಲುಕ.
ಎ ನಾ.
ಎಲುಕ ಹಿಡ್ಕೊಂಬರಮ್ಮಿ, ಹಿಡ್ಕೊಂಬರಮ್. ಎ ಎಲುಕ.
ಎ ಕ ನ.
ರ್ಯಾಟ್. ಎ
ಎ
ಎತ್ರಂ.
ಐ ಎ ಉ I
ಎ ಏನುಗು. I ಐದು. ಐದು. ವೆರಿ ಗುಡ್. ಹಿಂಗ ತೋರಿಸ್ಬೇಕು, ಹಿಂಗ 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 ಹಿಂಗಲ್ಲ, ಹಿಂಗ. ಫೈ, ಐದು, ಫೈ.
ಫೈ.
ಹಾ. ವ ಒಂಟೆ.
ಬ O T ನ ನ.
ನೀ ನೋಡಿದಿ ಎಲ್ಲಿ? ಅಲ್ಲಿ ಊರಿಗೆ ಹೋದಾಗಲ್ಲ.
ನಾಬಿ.
ಓ ಓ ఒకటి.
ಓ T
ఒకటి ಅಂದ್ರೆ ಹೆಂಗೆ ತೋರ್ಸು? ಒಕಟಿ. ಅದು ತ್ರೀ ಆಯ್ತು. ಹಾ, ఒకటి. ಓ
ಓ ನಾ.
ಓಡ. ನೀ ಬೋಟು ಏನ್ ನೋಡ್ರಿ ನಾನೇ.
ಓ
ಔ
ಪಾತು ಪಾತು ಐಟ್.
ಪಾದಾಲು.
ಪಾತು ಏಟು.
ಹಾ?
ಪಾತು ಏಟ್.
ಓಕೆ, ಅವೇ ಇರ್ಲಿ ಬಿಡು, ಸಾಕೀಗ. ಅಂ ಅಂಗಡಿ.
ಅಮ್ ಅರಳಿ.
ಅಂ ಅಂದಾಲು.
ಅಮ್ ಅರಳು.
ಅಂ ಆಹಾ.
ಅಮ್ಮ.
ಅಂತಾಪುರಂ.
Two two two.
Two two two. ಹೇಳಿ, 1 2 3 ಹೇಳು. 1 2 3. ಪಪ್ಪ ಹೆಂಗೆ ಕೌಂಟ್ ಮಾಡಿಸ್ಯಾರ ನಿಂಗೆ? ಫಿಂಗರ್ಲಿಂತ ಕೌಂಟ್ ಮಾಡು.
1 2 9 2 3
1. ಹಾಂ. ಹಾಂ. ಇದು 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 3.
3 4 5 6
ಹಾಂ. ಹಾಂ. 6.
8 8
ಹಾಂ. 7 7.
7
ಹಾಂ.
8
ಹಾಂ.
B 9 10.
9. ಹಾಂ. 10. How many fingers you have? How many fingers? 10.
10.
Where is your eyes? Where is your nose? Where is your mouth? Where is your teeth? Where is your tongue? Okay. Where is your lips? Lips. Okay. Where is your eyebrow? Eyebrow. Eyebrow. Head. Hair. Hairs. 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 ಕೂದಲೆಲ್ಲ ಹೇರ್ಸ್ ಇವು. Ears. Ears. Okay. Where is your hands? Hands. ನೀವು ಹಂಗೆ ಮಾಡೋ, ನಾವು ಹುಚ್ಚುಚ್ಚು ಮಾಡೋ, ನಾ ಟು ಟು ಬಿಡ್ತೀನವ. ಹ್ಯಾಂಡ್ಸ್ ಎಲ್ಲವ? ಓಕೆ. ಫಿಂಗರ್ಸ್ ಮ್ಯಾಕ್ ತೋರಿಸ್ಬೇಕು. Fingers. Okay. Leg. Stomach. Chest. Chest. Okay. Elbow.
ಎಲ್ಬೋ, ಇವು ಎಲ್ಬೋ ಅಂದ್ರೆ ಇವು. ಈಗ ಶೋಲ್ಡರ್ ಏನು? ಚುಚ್ಚುಡ್ಲತ್ತ.
ಫೋಟೋದಾಗ ಚೂಚು.
Shoulder, shoulder. Okay, stand up, sit, stand, sit, stand. Okay, head shoulder ಹಿಂದಕ್ಕಾಗ. Head shoulder ಮಾಡಿ. Head shoulder, head, head, head ಎಲ್ಲ. ಹಾಂ, head, shoulder, head, knees and toes, knees and toes, head, ಹಾಂ, head, shoulder, knees and toes, knees and toes, eyes and ears and mouth and nose, head, shoulder, knees and toes, knees and toes, eyes, eyes and ears and nose and mouth. ಹಾಂ, ಇನ್ನು ಇದು ಬಂದು ನೈಟ್ ಅಡುಗೆಗೆ ಸಲುವಾಗಿ ಅನ್ನಕ್ಕೆ ಇಡ್ಲತ್ತೀನಿ. ಇನ್ನು ಇವತ್ತು ಆಲ್ರೆಡಿ ನಾನು ಮುಂಜಾನೆ ಬ್ಯಾಳಿ ಅದು ಮಾಡಿದ್ದಲ್ವ, ಅದೇ ಇತ್ತು. ಬಟ್ ನಾಳೆಗೆ ಉಪವಾಸ ಇರೋದಲ್ವ, ಅದ್ರ ಸಲುವಾಗಿ ಸ್ವಲ್ಪ ಅನ್ನನೂ ಮಾಡ್ಲತ್ತೀನಿ. ಇನ್ನು ಮಾತ್ರ ರೊಟ್ಟಿ ಭೀ ಮಾಡ್ಕೊತೀನಿ, ಯಾಕಂದ್ರೆ ಫುಲ್ ಡೇ ಉಪವಾಸ ಇರಬೇಕು. ಇನ್ನು ಉಪವಾಸ ಅಂದ್ರೆ ನನಗಂತೂ ಫುಲ್ಲು ಏನಂತಾರೆ, ಫುಲ್ ಡೇ ಅಲ್ವಾ, ಹಾಗಾಗಿ ಸ್ವಲ್ಪ ಇರ್ತೀನೋ ಹೆಂಗೋ ಅನಿಸ್ತದ. ಹಾಗಾಗಿ ಇನ್ನು ಇಲ್ಲಿ ಇರ್ಬೋದು, ಬಟ್ ಊರ ಕಡೆ ಅಂತೂ ಜಲ್ದಿ ಜಲ್ದಿ ಹಸು ಆಯ್ತವ. ಈಗ ಬ್ಯಾಸ್ಗೆಗಂತೂ ಫುಲ್ಲು ಜಲ್ದಿ ಹಸು ಆಯ್ತವ. ಇನ್ನು ಹೆಂಗೆ ಇರ್ತೀನೋ ಏನೋ ನನಗೆ ಭೀ ಗೊತ್ತಿಲ್ಲ. ಹಾಗಾಗಿ ನಾನು ರೊಟ್ಟಿ ಮಾಡಿಕೊಂಡು ಊಟ ಫುಲ್ಲು ಈಗ ನೈಟ್ ಊಟ ಮಾಡ್ಕೊಂಡು ಜಾಸ್ತಿ ಅಂದ್ರೆ ನಾಳೆಗೆ ಇರ್ಬೋದೇನೋ ಅಂತ ಅನ್ಕೊಲತ್ತೀನಿ. ನಾ ಮಾಡ್ಕೊಬೋದು, ಚಹಾ ಅದು ಕುಡಿಬೋದು, ಹಾಗಾಗಿ ನಡೀತದ. ಬಟ್ ಚಹಾ ನಂಗೆ ಅಷ್ಟೊಂದು, ಕೆಲವೊಬ್ರಿಗೆ ಚಹಾ ಮೇಲೆ ಇರ್ತಾರಲ್ವ, ನಂಗೆ ಅಷ್ಟೊಂದಿಲ್ಲ. ನಂಗೆ ಊಟ ಕಂಪಲ್ಸರಿ ಬೇಕು. ಇನ್ನು ಚಹಾ ಕುಡಿದ್ರೆ ಹೊಟ್ಟೆ ತುಂಬ್ತದೆ ಅಂತಾರೆ, ಖರೆ ನನಗೇನಿಲ್ಲ. ನಾ ಯಾಕಂದ್ರೆ ನಾನು ಚಹಾ ಅಷ್ಟೊಂದು ಕುಡಿಯಲ್ಲ. ಈಗ ಈಗ ಜಾಸ್ತಿ ಆಗ್ಲತ್ತದ ಚಹಾ ಭೀ. ಹಾಗಾಗಿ ನಾ ನೋಡಬೇಕು ನಾಳೆಗೆ. ಈಗ ಕಂಪಲ್ಸರಿ ಇರಬೇಕೇ ಅಲ್ವಾ, ನೋಡಬೇಕು ಅಂತೇನಿಲ್ಲ, ಇರಬೇಕು ಕಂಪಲ್ಸರಿ. ವರ್ಷಿಗೆ ಒಂದೇ ಸರ್ತಿ, ಅದು ಭೀ ಶಿವರಾತ್ರಿಗೆ ಇರ್ತೀನಿ, ಹಾಗಾಗಿ ಇರಬೇಕು. ಅದ್ರ ಸಲುವಾಗಂತೆ ನಾನು ಈ ರಾತ್ರಿ ಊಟ ಹೆಚ್ಚಿಗೆ ಮಾಡ್ರಾಯ್ತು ಅಂತಂದು ರೊಟ್ಟಿ ಅದು ಮಾಡ್ಕೊಳತ್ತೀನಿ. ನಮ್ಮ ಮನೆಯವರು ಬ್ಯಾಡ ರೊಟ್ಟಿ ಯಾಕೆ ಮಾಡ್ತಿ, ಇನ್ನೂ ಆವಲ್ಲ ಅಂದರು. ಬುಟ್ಟ್ಯಾಗ ರೊಟ್ಟಿ ಆಲ್ರೆಡಿ ಆವ, ಬಟ್ ನಾನೇ ಮಾಡ್ಲತ್ತೀನಿ. ಯಾಕಂದ್ರೆ ಬಿಸಿದು ಊಟ ಮಾಡ್ದಂದ್ರೆ ಸ್ವಲ್ಪ ಜಾಸ್ತಿ ಹೊಟ್ಟೆ ತುಂಬ್ತದ, ಹಾಗಾಗಿ ರೊಟ್ಟಿ ಮಾಡ್ಕೊಂಡ್ರಾಯ್ತು ಅಂತಂದು ಮಾಡ್ಲತ್ತೀನಿ. ಇನ್ನು ಯಾರೆಲ್ಲ ನೀವು ಹೆಂಗೆ ಹೆಂಗೆ ಮಾಡ್ತೀರಿ, ಹೆಂಗೆ ಹೆಂಗಿಲ್ಲ ಉಪವಾಸ ಇರೋದಿದ್ರ ಅಂತ ನನಗೆ ಕಮೆಂಟ್ ಮಾಡಿರಿ. ಇನ್ನು ಡೈಲಿ ಶುಕ್ರವಾರ ಇರ್ತೀನಲ್ವ, ಶುಕ್ರವಾರ ಶುಕ್ರವಾರ ಅದು ಅಷ್ಟೊಂದು ಇದು ಅನ್ಸಲ್ಲ, ಯಾಕಂದ್ರೆ ಒನ್ ಟೈಮ್ ಊಟ ಮಾಡ್ಸೋದಿರ್ತದೆ, ಊಟ ಮಾಡೋದಿರ್ತದೆ. ಇನ್ನು ಇದು ಅಂತೂ ಫುಲ್ ಡೇ ಇರಬೇಕಲ್ವ, ಹಾಗಾಗಿ ಸ್ವಲ್ಪ ನೈಟೇ ಹೆಚ್ಚಿಗೆ ಊಟ ಮಾಡಿ ಇದ್ದೇವಿ ಅಂದ್ರೆ ನಾಳೆಗೆ ಕವರ್ ಆಯ್ತದ ಅಂತಂದು. ಹಾಗಾಗಿ ಇನ್ನು ಯಾರೆಲ್ಲ ನೀವು ಭೀ ಹೆಂಗೆ ಅನ್ಕೋತೀರಿ, ಇಲ್ಲ ಜಾಸ್ತಿ ಊಟ ಮಾಡ್ತೀರಾ, ಇಲ್ಲ ನೈಟು ಕಮ್ಮಿ ಊಟ ಮಾಡ್ತೀರಾ, ಇಲ್ಲ ಮೀಡಿಯಮ್ ಆಗಿ ಊಟ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿರಿ. ಇಲ್ಲ ನನ್ನ ಥರ ಯಾರು ಮಾಡ್ತೀರಿ ಗೊತ್ತಿಲ್ಲ, ಅವ್ರು ಭೀ ಕಮೆಂಟ್ ಮಾಡಿರಿ. ಇನ್ನು ನಾನಂತೂ ಇದೇ ಥರ ಮಾಡ್ತೀನಿ, ಯಾಕಂದ್ರೆ ನಾಳಿನ ಸಲುವಾಗಿ ಸ್ವಲ್ಪ ಎನರ್ಜಿ ಬೇಕಂದ್ರೆ ನಾನು ಇವತ್ತು ರಾತ್ರಿ ಊಟ ಮಾಡಬೇಕು. ಹಾಗಾಗಿ ಇನ್ನು ಇಬ್ಬರು ಮಕ್ಕಳು ಕೂಡ ಅಂತೂ ಫುಲ್ಲು, ಮತ್ತು ನಾಳೆಗೆ ಅಮ್ಮಗೆ ಹಾಲ್ಡೇ ಅದ, ಇಬ್ಬರು ಕೂಡ ಒಳ್ಕೊಬೇಕಂದ್ರೆ ನನಗೆ ಎಕ್ಸ್ಟ್ರಾ ಎನರ್ಜಿ ಬೇಕಲ್ವ, ಅದ್ರ ಸಲುವಾಗಿ ನಾನು ರೊಟ್ಟಿ ಅದು ಮಾಡ್ಕೊಳತ್ತೀನಿ.
ಇನ್ನು ಯಾರೆಲ್ಲ ನನ್ನ ವೀಡಿಯೋ ಅಲ್ಲಿ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ನಾನು ಮಾಡೋ ವೀಡಿಯೋಗಳು ನಿಮ್ಮ ಫೋನ್ನ ನೋಟಿಫಿಕೇಷನ್ ಬರ್ತಾವೆ. ಇನ್ನು ನೀವೇ ಎಲ್ಲರಿಗಿಂತ ಮೊದಲು ನೀವೇ ವೀಡಿಯೋನ ನೋಡ್ಬೋದು. ಇನ್ನು ಆಲ್ಮೋಸ್ಟ್ ಎಲ್ಲರೂ ನೋಡಿರಿ, ಡೈಲಿ ವೀಡಿಯೋಗಳು ಬರ್ತಾವೆ. ಇನ್ನು ಏನರ ಇದ್ರೂ ಭೀ ನನಗೆ ಕಮೆಂಟ್ ಮಾಡಿರಿ, ರಿಪ್ಲೈ ಮಾಡ್ತೀನಿ. ಯಾಕಂದ್ರೆ ಇಷ್ಟು ದಿನ ಅಂದ್ರೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ನಾ ಈಗೀಗೆ ಸ್ಟಾರ್ಟ್ ಮಾಡಿನಲ್ವ, ನನಗೂ ಒಂದು ಟೈಮ್ ಸೆಟ್ ಅಂತ ಬೇಕಲ್ವ. ಹಾಗಾಗಿ ಕೆಲವೊಬ್ರಿಗೆ ರಿಪ್ಲೈ ಆಗಿಲ್ಲ, ಸ್ವಲ್ಪ ಲೇಟಾಗಿ ರಿಪ್ಲೈ ಆದರೂ ಭೀ ಲೇಟಾಗಿ ರಿಪ್ಲೈ ಆಗ್ಯದ. ಹಾಗಾಗಿ ಆಲ್ಮೋಸ್ಟ್ ಮಾಡ್ತೀನಿ ರಿಪ್ಲೈ. ಟೈಮಿಂಗ್ ಸೆಟ್ ಮಾಡ್ಕೋಬೇಕಲ್ವ, ನಾನು ಇಬ್ಬರು ಮಕ್ಕಳನ್ನು ತೊಗೊಂಡು ನಾನು ಮಾಡ್ಕೋಬೇಕಲ್ವ, ಹಾಗಾಗಿ ಹೇಳತ್ತೀನಿ. ಏನರ ಬೇಗ ಇದ್ರಾಗ ಏನರ ಚೇಂಜಸ್ ಇದ್ರೂ ಭೀ ನೀವು ನನಗೆ ಕಮೆಂಟ್ ಮಾಡಿರಿ, ನಾನು ಕಂಪಲ್ಸರಿ ರಿಪ್ಲೈ ಮಾಡ್ತೀನಿ. ಇನ್ನು ಇಷ್ಟೇ. ಮತ್ತು ನಿಮ್ಮೆಲ್ಲರ ಸಪೋರ್ಟ್ ನನಗಿರಲಿ. ಯಾಕೆ ಸಪೋರ್ಟ್ ಮಾಡಿರಿ ಅಲ್ಲತ್ತೀನಂದ್ರೆ, ಇನ್ನು ನಾನು ಏನೋ ಒಂದು ಮಾಡಬೇಕು ಅಂತ ಮಾಡ್ಲತ್ತಿಲ್ಲ. ಯಾಕಂದ್ರೆ ನಂದು ಏನೋ ಒಂದು ಮರಿಲಾಕ, ಜೀವನದಾಗ ಆಗಿದ್ದು ಮರಿಲಾಕ ಅಂತಂದು ನಾನು ಏನರ ಒಂದು ಕೆಲಸ ಮಾಡಬೇಕಿತ್ತು. ಬಟ್ ಹೊರಗೆ ಹೋಗಿ ಕೆಲಸ ಮಾಡೋ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಅದಕ್ಕಾಗಿ ನಾನು ಚಾನಲ್ ಓಪನ್ ಮಾಡೀನಿ. ಅದ್ರ ಸಲುವಾಗಾರ ನೀವು ನನಗೆ ಸಪೋರ್ಟ್ ಮಾಡಿರಿ ಅಂತೀನಿ. ಇನ್ನು ಇಷ್ಟ ಆದ್ರೆ ಲೈಕ್.